ನಮಸ್ಕಾರ ಸ್ನೇಹಿತರೆ, ಭಾರತೀಯ ನ್ಯಾಯ ಸಂಹಿತೆ 2023ರ ಏನು ಹೊಸ ಕಾಯ್ದೆ ಇದೆ, ಇದು IPCಯ ಪ್ರತಿರೂಪ. ಅಂದರೆ IPC ಈಗ ಕ್ಯಾನ್ಸಲ್ ಆಗಿದೆ. 1ನೇ ತಾರೀಕು ಜುಲೈ ಭಾರತೀಯ ನ್ಯಾಯ ಸಂಹಿತೆ 2023 ಅಂತೇಳಿ ಇದೆ. ಇದರಲ್ಲಿ ಈಗ IPCನಲ್ಲಿ 498A, 498A ಅಂತೇಳಿದ್ರೆ ಹೆಣ್ಮಕ್ಳಿಗೆ ಅವರು ಹಸ್ಬೆಂಡ್ ಆಗ್ಬೋದು ಅಥವಾ ಅವರ ಹಸ್ಬೆಂಡಿನ ಅಕ್ಕ, ತಂಗಿ, ತಾಯಿ, ತಂದೆ ಯಾರೇ ಕೂಡ ಸೊಸೆಗೆ ತೊಂದರೆ ಕೊಟ್ಟರೆ ಇಷ್ಟು ದಿವಸ 498A, 498A ಅಂತೇಳಿ ವರದಕ್ಷಿಣೆ ಕಿರುಕುಳ, ಕ್ರುಯಾಲಿಟಿ ಬಗ್ಗೆ ತೊಂದರೆ ಕೊಟ್ಟರೆ ಅದನ್ನು ಹಾಕ್ತಿದ್ರು ಇಷ್ಟು ದಿನ. ಆದರೆ ಈಗ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ 498A ಅಂತ ಹೇಳಂಗಿಲ್ಲ, ಅದು 85. ಈಗ 498Aನ ಈಗ 85, 85 ಅಂತ ಹೆಣ್ಮಕ್ಳೀಗ 498 ಹಾಕ್ತೀನಿ ಅಂತ ಬೆದರ್ಸೋಂಗಿಲ್ಲ. 85 ಹಾಕ್ತೀನಿ, 85 ಹಾಕ್ತೀನಿ ಅಂತೇಳಿ ಹೇಳ್ಬೇಕಾಗುತ್ತೆ. ಸೊ ಹಂಗಾಗಿ ಈ ಭಾರತೀಯ ನ್ಯಾಯ ಸಂಹಿತೆ 2023ರಲ್ಲಿ 85, 498A ಹೋಗಿ 85 ಆಗಿದೆ. Thank you.